ಬಂದಿದ್ದೀವಿ.
ಹ್ಞೂ ಎಲ್ಲೋದ್ರು? ಕೈ ತೊಳ್ಕೊರಿರ್ತೀರಾ ಆಂಟಿ?
ಕೈ ತೊಳಿತೀಯಾ?
ಹಾಂ, ಸಾಕು.
ನೀರು ಕುಡಿತೀಯಮ್ಮ?
ಬೇಡ.
ಬಿಸಿಲು ಅಂತ ಅಲ್ಲಿ ಹಾಕ್ತಾರೆ. ಕಾಯಿ ಒಂದೇ ಇದೆ, ಇನ್ನೊಂದು ತಗೊಬರ್ತೀನಿ. ನಡಿಯಮ್ಮ, ಅಲ್ಲೋಗೋಣ.
ಅಮ್ಮ ಏನೋ ತರಕ್ಕೆ ಹೋದ್ರು?
ತೆಂಗಿನಕಾಯಿ ತರಕ್ ಹೋದ್ರು.
ಯಾರು ಇಲ್ವಾ ಅಮ್ಮ?
ಬಂದಿದ್ದ, ಕೊಡಕ್ ಬಂದಿದ್ದ.
ಯಾರು ಇಲ್ವಾ ಅಮ್ಮ?
ಕಾಯಿ ಎರಡು ಕಾಯಿ ಹೊಡಿಬೇಕು ಸ್ವಾಮಿ.
ಹ್ಞೂ.
ಬಂದ್ರೆ ಇಲ್ಲ.
ರೀ, ಯಾರನ್ನ ಇಲ್ಲಿ ಕೇಳೋಣ. ಯಾರು ಇಲ್ವಾ ಅಣ್ಣ? ಈ ಅಂಗಡಿಯವ್ರು ಯಾರು ಇಲ್ವಾ?
ತೆಂಗಿನಕಾಯಿ
ತೆಂಗಿನಕಾಯಿ.
ಐದು ರೂಪಾಯಿ.
ಕಾಸು.
ಒಂದೇ ಒಂದು ಕಾಯಿ ತಗೊಂಡು ಸಾಕು.
ಸರ್, ತೆಂಗಿನಕಾಯಿ.
ಕಾಯಿ ಕೊಡಿ ಒಂದು.
ಯಾರು ಇಲ್ವಾ ಅಲ್ಲಿ?
ಕೊಡಿ, ಎಷ್ಟು ರೇಟ್ ಹೇಳಿ, ಕಾಸು ಇಡ್ತೀವಿ. ಒಂದಾ? ಒಂದು ಕಾಯಿ ಅರವತ್ತೆ. ಶಿವಾಯ ಪರಮ.
ಬನ್ನಿ ಮಂಗೆ ನಮಸ್ಕಾರ ಮಾಡ್ಕೊಳೋಣ ಈಗ ಸರಿ.
ಬಾ ಬಾ.
ಹಾಂ ಹಾಂ.
ಏನೋ ಮೂವತ್ತು ರೂಪಾಯಿ ಇದ್ರೆ.
ಹ್ಞೂ.
ಅಪ್ಪಾಜಿ ಅಲ್ಲಿ
ಇಲ್ಲ, ಬೇಡ, ನಾ ಅಲ್ಲೇ ಐತೆ ಬಿಡು.
ಸ್ವಾಮಿ ಕೊಟ್ಟಿದ್ದೆ ಅಪರೂಪ ಅಲ್ವಾ ಕಮಲ?
ಏನಂತೀರಿ, ಮಗನು ಕರ್ಕೊಂಡು ಸೊಸೆನ ಕರ್ಕೊಂಡು ಬನ್ನಿ ಇರುತ್ತೆ. ನೀವು ಮಗ ಬಿಡೋಣ ಅಷ್ಟೇ ನಮಗೆ ಹೋಗ್ರೆ.
ಹುಷಾರಮ್ಮ, ಅವರೆಲ್ಲ ಫ್ರೆಂಡ್ ಅಲ್ಲ.
ಹಾಂ, ಏನು ಮಾಡಲ್ಲ ಆಂಟಿ.
ಆಮೇಲೆ ನಾವ್ ಅನ್ಕೋತೀವಿ ಫೋನ್ ಕಿತ್ಕೊಂಡು ಹೊಂಟೋದ್ರೆ ಕೊಡಲ್ಲ ಅವು.
ಹಾಂ, ತೇರು ಮುಚ್ಚಿಟ್ಟಿದಾರಲ್ಲ ಹೊಸ್ದಾಗಿ. ನಾವು ಬರ್ತೀವಿ ಅಂಕಲ್, ಬರ್ತೀವಿ. ಇದೆಲ್ಲ ಬಿದ್ದೋಗಿದೆ ಆಂಟಿ.
ಪಾಪ ಬಾವ ಗಾಡಿ ಎಲ್ಲಿ ನಿಲ್ಸ್ಬಿಟ್ಟು ಬರ್ತದೋ.
ಏ ನೀವು ಬಾವ ಬರಲ್ಲ.
ಬರಲ್ವಾ?
ಯಾಕಂದ್ರೆ ಫೋನ್ ಮಾಡಿದ್ರೆ ಗಾಡಿ ತಗೊಂಡ್ ಬರ್ತಾರೆ. ನೋಡಿದ್ಯಾ ಅಮ್ಮು ದೇವಸ್ಥಾನ?
ಹಾಂ ಆಂಟಿ, ಅಲ್ಲೆಲ್ಲ ದೇವಸ್ಥಾನ ಎಲ್ಲ ಬಿದ್ದೋಗ್ಬಿಟ್ಟಿದೆ ಆಂಟಿ.
ಹ್ಞೂ, ಚಪ್ಪಲಿ ಹಾಕೋ ಬರ್ಬೋದಾಗಿತ್ತು, ಇಷ್ಟು ದೂರ ನಡೆಯೋದಿತ್ತು.
ಹ್ಞೂ, ನಿಧಾನ ಆಂಟಿ.
ಕಾಲು ಸುಡ್ತದಲ್ಲಪ್ಪ, ಬೇಗ ಬೇಗ ಹೋದ್ರೆ ಎಲ್ಲ ಬೇಗ ತಲುಪ್ತೀವಿ.
ಹ್ಞೂ.
ಹ್ಞೂ
ಸ್ವಾಮಿ ತಂದೆ ಕಾಪಾಡ್ತಾನೆ. ಡಿಸೈನ್ಸು ನೋಡೋಕ್ಕೆ ಕಣ್ಣು ಸಾಲದು ಆಂಟಿ.
ಹ್ಞೂ ಅವ್ರು ಎಷ್ಟು ಕಷ್ಟಪಟ್ಟು ಕೆತ್ತಿರಬಹುದು, ಬಿಟ್ಟು ನಿಲ್ಸೋಕೆ ಎಷ್ಟು ಕಷ್ಟಪಟ್ಟಿರ್ಬೋದು ಅವರನ್ನು.
ಹ್ಞೂ, ಹೌದು. ಹ್ಞೂ, ಹೌದು. ಆಂಜನೇಯ ಸ್ವಾಮಿ ಅಲ್ಲ ಅದು. ನಿಧಾನ ಬನ್ನಿ ಆಂಟಿ, ಮಾತ್ರ ಮಾಡಬೇಡಿ ನೀವು.
ಮುಟ್ಟೋಗ್ತಾ ಇದ್ದೀನಿ ಅಂತ ನಿಮ್ಮನ್ನು ನೀನು ನೋಡ್ಕೊಳಪ್ಪ.
ಹಾಂ, ಮುಚ್ಚಲೇಶ್ವರ.
ನಮ್ಮ ಬೇಗೂರ್ದು ಹಿಂಗೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿದಲ್ಲ ಸ್ವಾಮಿ ನೋಡೋಕ್ಕೆ.
ಹ್ಞೂ
ಅವರು
ತೆಗಿಬಾರ್ದು ಅಂತ ಹಾಕಿದ್ದಾರೆ.
ಅವ್ರು ಹೊಡ್ಕೊಂಡ್ಬಂದು
ಅವರೇ ಹೊಡೆದ್ರು.
ಹೌದಾ?
ಕಾಯಿ ಗೊತ್ತಾಗಲಿಲ್ಲ, ಹೊಡೆದಿಲ್ಲ ಅಂತ ಅವರೇ ಹೊಡ್ಕೊಟ್ರು ಸ್ವಾಮಿ ಕಾಯಿ.
ಹ್ಞೂ ಹ್ಞೂ
ನೋಡಲಿಲ್ಲ ಸ್ವಾಮಿ ನಾವು. ಪಾಪ
ನಾವು ಅಷ್ಟು ಕಷ್ಟಪಟ್ಟು ತಗೊಂಬಂದಿದ್ದಕ್ಕೆ ಸ್ವಾಮಿ ಮೇಲೆ
ಹ್ಞೂ
ಬಂದಿದೆಲ್ಲ ದೀಪಗಳು ಹಚ್ಚಿದ್ವಿ.
ಹ್ಞೂ ಸ್ವಾಮಿ ಕಾಪಾಡುತ್ತಂತೆ. ವಿಭೂತಿ ಆಂಟಿ, ಇದು ಸಿಕ್ಕಾಪಟ್ಟೆ ಅಮೇಝಿಂಗ್ ಆಗಿದೆಯಲ್ಲ. ಹ್ಞೂ. ಉಮಾಮಹೇಶ್ವರಿ. ಜಗನ್ಮಾತ. ಹ್ಞೂ, ಬರ್ದಮ್ಮ.
ಆಂಟಿ ಬಂದು ನೋಡು. ಹಾಂ,
ಯಾರಂತೆ?
ಆಂಟಿ ಬಂದು ನೋಡು.
ಹೌದಾ?
ಹ್ಞೂ, ನೋಡು. ಈ ವಯಸ್ಸಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ ಮನೇಲಿ?
ಮೃತ್ಯು ಮೋಕ್ಷ
ಮನೇಲಿ ನಾವು ಮೊನ್ನೆ ಅವರೇ ತೋರಣ ಕಟ್ತಾಯಿದ್ರು ಮನೇಲಿ.
ಅನ್ನ ಆಯ್ತಾ ತಿಂಡಿ?
ಹ್ಞೂ, ಅದೇ ಹೇಳ್ತಾ ಇದ್ದೆ, ಈ ವಯಸ್ಸಲ್ಲಿ ಎಷ್ಟು ಕೆಲಸ ಮಾಡ್ತಾರೆ.
ಅಲ್ಲಮ್ಮ, ಅದೇ ಇವತ್ತು ಮೂರ್ತಿಗ ಬ ಅದಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ, ಮನೇಲಿ ಎಷ್ಟು ಕೆಲಸ ಮಾಡ್ತೀರಾ ಅಂತ ನೀವು ನೀವು
ಯಾರು? ಹ್ಞೂ, ಎಲ್ಲ ನಾನು ಜಾಸ್ತಿ ಪಾತ್ರೆ ಉಜ್ಜೋದು ಎಲ್ಲ ನಾನು ಮಾಡಲ್ಲ, ನನ್ನ ತಂಗಿ ಮಾಡೋದು.
ಮೋಕ್ಷ
ಹ್ಞೂ,
ನಮಸ್ಕಾರ ಮಾಡ್ಕೋತೀನಿ.
ನನ್ನ ಕೈಯಲ್ಲಿ ಏನೂ ಮಾಡಿಸಲ್ಲ ಹೆಚ್ಚಾಗಿ. ಪೂಜೆ ಒಂದು ಮಾಡ್ತೀನಿ ಮನೆಯಲ್ಲಿ.
ನೀವು ತೋರಣ ಕಟ್ತಾ ಇದ್ರಿ, ನೀವು ತೋರಣ ಕಟ್ತಾ ಇದ್ರಿ.
ಹಾಂ, ಹ್ಞೂ, ಅವೆಲ್ಲ ಮಾಡ್ತೀನಿ.
ಹ್ಞೂ.
ತೀರ್ಥ ತಗೋ.
ಕೊಡ್ತಾರೆ ಬಾಮ್ಮ.
ಇರಲಿ ಆಂಟಿ, ನಂದಿ ಮುಂದೆ ಬರಬಾರ್ದು ಅಂತ ಅಷ್ಟೆ. ಇಲ್ಲೇ ನೋಡಿ, ದೇವಸ್ಥಾನ ಫುಲ್. ಈ ತೇರು ಛತ್ರಿ ನೋಡಿ ಸಖತ್ತಾಗಿದೆ ಅನ್ಸ್. ನೋಡಿ, ಇದು ಛತ್ರಿ ಯಾವ ಥರ ಡಿಸೈನ್ ಮಾಡಿದ್ದಾರೆ, ಕಲ್ಲಲ್ಲಿ ಮಾಡಿರೋದು. ಒಳಗಡೆ ದೇವ್ರನ್ನ ತೋರ್ಸೋಕೆ ಆಪ್ಷನ್ ಇಲ್ಲ ಇಲ್ಲಿ. ಒಳಗಡೆ ಶಿವ ಮಾತ್ರ ಸೂಪರ್ ಆಗಿದೆ. ತುಳಸಿ ಕಟ್ಟೆ.
ಕಾಳಿಕಾದೇವಿ ಇರಬೇಕು
ಹ್ಮ್ ಮಹಿಷಾಸುರ ಮರ್ದಿನಿ.
ಅಲ್ವಾ? ಮಹಿಷಾಸುರ ಮರ್ದಿನಿ.
ಅದಕ್ಕೆ ಒಂದು ದೀಪ ಎಲ್ಲ ಕಾಣಲ್ಲ. ಹೋಗೋಣ.
ಹ್ಞೂ
ಅಷ್ಟೇ ಅಲ್ವಾ ಇಲ್ಲಿ ದೇವಸ್ಥಾನ ಅಷ್ಟೇ.
ಇಲ್ಲ, ಇಲ್ಲೊಂದಿದೆಯಲ್ಲ.
ಹಾಂ, ಅಲ್ಲೇ ಅದಿದೆ, ಅಲ್ಲಿ ತಲೆಯಲ್ಲಿದೆ.
ಇಲ್ಲ.
ಅಮ್ಮ ಇಲ್ಲಿ ನಡಿ ಅಮ್ಮ, ಎಷ್ಟು ಚೆನ್ನಾಗಿದೆ ಅಲ್ಲ.
ಹ್ಞೂ ಅಪಿತ ಕುಂಚನಾಂಬ ದೇವಿ.
ಅಪಿತ ಕುಚಂಬ ದೇವಾಲಯ.
ಸಣ್ಣ ಇರೋದಕ್ಕೆಲ್ಲ ಕುತ್ಕೊಬೋದ ಅನ್ನಿಸ್ತಾ.
ಹ್ಮ್.
ಒಂಚೂರು ನೀರು ಕೊಡಿ ಅಮ್ಮ.
ಗಣೇಶ, ಪಾರ್ವತಿ, ಪರಮೇಶ್ವರ.
ಸೇಮ್ ಹಳೇಬೂರು ಬೇಲೂರಲ್ಲಿ ಯಾವ ಥರ ಶಿಲ್ಪಕಲೆ ಕೆತ್ತಿದ್ದಾರೋ ಅದೇ ಥರ ಇಲ್ಲೂ ಕೂಡ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ. ಈಗ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ
ಗಲೀಜು ಆಗ್ಬಿಟ್ಟಿದೆ ಬಾವಿ. ಬಾವಿಗೆ ಹೂವು ಗಿವ್ವ ಎಲ್ಲ ಹಾಕ್ಬಿಟ್ಟು ಗಲೀಜು ಮಾಡ್ಬಿಟ್ಟಿದೆ.
ಹೌದಾ? ಅದಕ್ಕೆ ಮೆಶ್ ಹಾಕೋರಲ್ಲ.
ಹ್ಮ್, ಇಲ್ಲ, ಅದು ನೋಡಿ ಅವ್ರು ಮೆಶ್ ಹಾಕಿದ್ರು. ಅದು ಕ್ಲೀನ್ ಮಾಡ್ಬಿಟ್ಟಾರ ಅಟ್ಲೀಸ್ಟ್ ಹಾಕ್ಬಿಟ್ಟಾರ.
ಹಾ, ಎಲ್ಲ.
ನೋಡಿ.
ಹಾ, ಇಲ್ಲ, ಇವಾಗ ನಮ್ದು ಇದೆಯಲ್ಲ, ನಾವು ಇದು ಮದುವೆ ಆಯ್ತಲ್ಲ ಅಲ್ಲಿ ಸೋಮೇಶ್ವರ ದೇವಸ್ಥಾನ, ಅದೆಲ್ಲ ಕ್ಲೀನ್ ಮಾಡಿದ್ದಾರೆ
ಹಾಂ,
ಗಣಪತಿ, ಲಕ್ಷ್ಮಿ
ಈ ಕಲ್ಯಾಣಿನ.
ಅವೆಲ್ಲ ಮಾಡ್ಬೇಕಲ್ಲ ಅವೆಲ್ಲ.
ಹಾ,
ಅದೇ ಅಲ್ಲ ವಾಸನೆ.
ಇದು ಇದು ಅನ್ಸುತ್ತಲ್ವಾ,
ನೋಡಿ, ಬ್ರಹ್ಮ
ತಲೆ ಮೇಲೆ ಕಾಲಿಡ್ತಾನಲ್ಲ ಸ್ವಾಮಿ.
ಪರಶುರಾಮ ಇಲ್ಲ.
ಬ್ರಹ್ಮ.
ಆ,
ಅಮ್ಮ, ಇಲ್ಲ ಸಿಂಗಲ್ ಫೋಟೋ ಇದೆ ನನಗೆ.
ಹ್ಞೂ
ಈಶ್ವರನ್ಗೆ ತಲೆ ಮೇಲೆ ಕಾಲಿಟ್ಟು ಮಂಜುನಾಥ ಸ್ವಾಮಿ ಇದರಲ್ಲಿ ಯಾರು ಪಾದದ ಮೇಲೆ ತಲೆ ಯಾವ ದೇವರಿಗೆ ಎದ್ದೇಳೋದು ಕಾಲಿಡ್ತಾನಲ್ಲ, ಒಟ್ಟು ಇದಲ್ವಾ ಇದು?
ಇದು ಕ ಇದು ಮಾ ಅದೇನೋ ಅಂತಾರೆ, ಚಿಕ್ಕ ಹುಡುಗನೇ ಇಟ್ಕೊಂಬರೋದು.
ಏನೋ ಆ ಅದೇನೋ ಇದೆ, ಅದು ಕತೆ ಬರ್ತಾ ಇಲ್ಲ ಜ್ಞಾಪಕ ಯಾರ್ಯಾಮ.
ಜ್ಞಾಪಕ ಬರ್ತಿಲ್ಲ ನನಗೆ.
ಕಾಲು ಎಲ್ಲಿ ಇಡ್ಲಿ ಅಂದ್ರೆ
ಹಾಂ,
ಹ್ಞೂ ಹ್ಞೂ ಹ್ಞೂ
ನಾನು ತಲೆ ಮೇಲೆ ಇಡು ಅಂತ ಹೇಳಲ್ವಾ ಸ್ವಾಮಿ?
ಬ ಬಲಿ ಚಕ್ರವರ್ತಿ ಮೇಲೆ ಇರೋದು.
ಹಾಂ, ಬಲಿ ಚಕ್ರವರ್ತಿ ಮೇಲೆ ಇಡೋದು.
ಆ
ಹ್ಞೂ
ಹ್ಞೂ,
ಬಲಿ ಬಲಿ ಚಕ್ರವರ್ತಿ.
ಆ ಸ್ವಾಮಿಗೆ ಫಸ್ಟ್ ಅದೇನೋ ಹೆಸರಿದೆ. ಒಟ್ಟು ಆಗಿ ಬರ್ತಾರೆ.
ಖುಷಿ ಆಯ್ತಾ ಕೋಕ್ಲ?
ಸಖತ್. ಇಷ್ಟೊಂದೆಲ್ಲ ಕಲ್ಲಿಗೆ ಈ ಥರ ಕೆತ್ತನೆ ಎಲ್ಲ ಇದೆ ಅಂತ ಗೊತ್ತೇ ಇಲ್ಲ ನನಗೆ.
ಸೇಮ್ ಹಳೆಬೀರು ಬೇಲೂರು ಥರನೇ ಇದೆ ಅಲ್ವಾ ಆಂಟಿ?
ಹ್ಞೂ, ನಾನು ಅದೇ ಹೇಳಿದೆ ಈಗ.
ಯಾಕೆ ಇದು ನೋಡಿರ್ಲಿಲ್ವ ನೀನು?
ಒಳ್ಳೆ ಬೇಲೂರು ಹಳೆಬೀಡು ಥರ ಇದೆ
ಆ
ಹಾಂ,
ದೇವಸ್ಥಾನ.
ಸಿತಾರ ಪಿಕ್ಚರ್ ವಿಷ್ಣುವರ್ಧನ್. ಏ ನಾಗಪ್ಪ.
ಹ್ಞೂ,
ಕೈ ಮುಗಿಯಮ್ಮ.
ಎಲ್ಲ ಮುಕ್ಕೊಂಡು ನಾಗಪ್ಪನ ಮುಗಿದೆ.
ಇಟ್ಕೋಬೇಕಮ್ಮ ಇದು.
ನಾಳೆ ನಾವು ಭಾನುವಾರ ಹೋದಾಗಲೂ ಹಿಂಗೆ ನಾಗಪ್ಪ ಇರ್ತಾನೆ.
ಹ್ಞೂ
ಆ ಸ್ವಾಮಿಗೆ ಮಾಡಬೇಕು. ಯಾರೋ ಪ್ರತಿಷ್ಠಾಪನೆ ಮಾಡ್ಸಿರೋದು ಸ್ವಾಮಿ ಹೊಸ್ದಾಗಿ.
ಹ್ಞೂ
ಏನೋ ಮುಖ ಎಲ್ಲ ಇದಾಗುತ್ತೆ ಬಾ.
ಬಂದಮ್ಮ. ಇದು ಬಾವಿ ನೋಡ್ಲಿಲ್ಲಮ್ಮ ಇಲ್ಲಿ.
ಹಾ, ಅಲ್ಲಿ ಬಾವಿಲೇನಿಲ್ಲ ಬಾಮ್ಮ.
ಒಂದೇ ಒಂದ್ಸಲ ನೋಡ್ಕೊ ಬರ್ತೀನಿ ಅಮ್ಮ. ಬಂದ್ ನೋಡಿ, ಇದು ಕಲ್ಯಾಣಿದು. ಇದ್ರೊಳಗಡೆ ನೀರಿದೆ. ಎಲ್ಲರೂ ಒಳ್ಳೇದಾಗುತ್ತೆ ಅಂತ ಎಲ್ಲ ಕಾಯಿನ್ಸ್ ಹಾಕಿದ್ದಾರೆ. ಎಷ್ಟೊಂದು ಕಾಯಿನ್ಸು ಇಲ್ಲೆಲ್ಲ ಬಿದ್ದಿದೆ. ನೀರು ಖಾಲಿ ಆಗಿದೆ, ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಕಲ್ಯಾಣಿನ. ಈ ದೇವಸ್ಥಾನ ನೋಡೋದಕ್ಕೆ ಒಂದು ದಿನ ಪೂರ್ತಿ ಬೇಕು. ಬೆಳಗ್ಗೆ ಆರು ಗಂಟೆ ಬಂದು ಸಂಜೆ ಆರು ಗಂಟೆವರೆಗೂ ನೋಡಿದ್ರು ಸಾಕಾಗಲ್ಲ ಅಂತ ನನಗೆ ಅನಿಸುತ್ತೆ. ನೀವೇನು ಅನ್ಕೊತೀರಾ? ಈ ಟೆಂಪಲ್ ನೀವು ಬಂದಿದ್ದರೆ ಕಮೆಂಟ್ ಮಾಡಿ.
ಹಾಂ ಅಮ್ಮ.
ಅಮ್ಮ, ನಮ್ದು ಹಂಗೆ ಒಂದು ಫೋಟೋ ಇಡು ಕ್ಯಾಮ್ರಾ ಮಾಡಿ.
ಹ್ಞೂ.
ಹೊಡಿ ಹೇಳ್ತೀನಿ ಎರಡು ಫೋಟೋ, ಇಬ್ಬರಿಗೂ ಒಂದೊಂದು.
ಮದುವೆ ಕಲ್ಯಾಣ ಮಂಟಪ ಅದ್ರಲ್ಲಿ ಮಾಡೋದು ಮದುವೆ.
ಹ್ಞೂ
ಹಾಂ,
ಕೋಬ್ಳ ಅಲ್ಲಿದೆ, ಬರ್ರಿ ಕುತ್ಕೊಳ್ರಿ. ಕಲ್ಯಾಣಿ ರೋಡ್ ಅಲ್ಲಿದೆ.
ಈ ದೇವ್ರದ್ದು ಕಲ್ಯಾಣೋತ್ಸವ ಮಾಡಿದಾಗೆಲ್ಲ ಇಲ್ಲಿ ಮಾಡ್ತಾರೆ ಅನ್ಸುತ್ತೆ.
ಇಲ್ಲೇ ಮಾಡಿಸೋದು ಕಲ್ಯಾಣೋತ್ಸವ.
ಹ್ಞೂ
ಆಮೇಲೆ ಇಲ್ಲಿ ಇದೆಲ್ಲ ಮಾಡ್ತಾರೆ. ನಾವು ದೀಪಗಳೆಲ್ಲ ಹಚ್ಚಿದಾಗ ಇದೆಲ್ಲ ಎಷ್ಟು ಜನ ಗೊತ್ತಾ ಪುಟ್ಟ, ಯಾರನ್ನೂ ಇರಲ್ಲ.
ಹಾಂ ಹಾಂ ನೋಡಿ, ಗಿರಿಜಾ ಕಲ್ಯಾಣ, ಪಾರ್ವತಿ ಕಲ್ಯಾಣ ಎಲ್ಲ ಇಲ್ಲೇ ಮಾಡೋದು.
ಹಾಂ,
ಈ ಶಿವರಾತ್ರಿ ಟೈಮಲ್ಲೆಲ್ಲ ಇಲ್ಲಿ ಪಾರ್ವತಿ ಕಲ್ಯಾಣ, ಗಿರಿಜಾ ಕಲ್ಯಾಣ ಮಾಡ್ತಾರೆ ಇಲ್ಲಿ. ಅದಕ್ಕೆ ಅಮ್ಮ, ಅಂಕಲು ಎಲ್ಲರೂ ಬಂದಿದ್ದಾರೆ, ಆಂಟಿನೂ ಬಂದಿದ್ದಾರಂತೆ.
ಮೇಲೆ ಕುತ್ಕೊಂಡು.
ತಣ್ಣಗಿದೆ ಕೊಬ್ಳ.
ಹೌದಾ?
ಅಲ್ಲಿ ದೇವ್ರ ಕೂರೋದಮ್ಮ.
ಇಲ್ಲೆಲ್ಲ ನಾವು ಕೂತ್ಕೋಬಾರ್ದು.
ಇಲ್ಲ ಹೇಳಮ್ಮ, ಏನಾಗಲ್ಲ.
ಹೌದಾ? ಬೇಡ ಬಿಡು.
ದೇವ್ರಿಲ್ಲ ಇಲ್ಲಿ. ಇಲ್ಲೆಲ್ಲ ದೇವ್ ದೀಪಗಳು ಮಾಡಿದ್ದೀವಿ ಈಗ ಕುತ್ಕೊಂಡು.
ಹೌದಮ್ಮ?
ಹಾಂ, ಎಲ್ಲ ದೀಪ ಹಚ್ಚಿದ್ದೀವಿ ನಾವು.
ಹ್ಞೂ ಹ್ಞೂ
ಆರತಿ ಮಾಡಿ ನಂದಿ ಇದ್ರ ಇದ್ರ ದಿವಸ ಇಲ್ಲೆಲ್ಲ ಮಂಟಪ ಅದೆಲ್ಲ ಇದಲ್ಲೆಲ್ಲ ಮಾಡಿದ್ದೀವಿ ನಾವು ಕುತ್ಕೊಂಡು.
ಹ್ಞೂ ಹಾಂ ಹ್ಞೂ
ಎಲ್ಲಾರು ಕುತ್ಕೋಬೋದು. ಊಟ ಬ ಪ್ರಸಾದ ಎಲ್ಲ ಇದೆ ಇಲ್ಲಿ.
ಎಷ್ಟು ಫಿಲಮ್ ಶೂಟಿಂಗ್ ಆಗುತ್ತೆ ಇದೆ ಅಲ್ಲ.
ನೋಡಿ ಇಲ್ಲಿ ಗಿರಿಜಾ ಕಲ್ಯಾಣ, ಪಾರ್ವತಿ ಕಲ್ಯಾಣ, ಅದು ಅವ್ರು ಕೂತಿರೋ ಪ್ಲೇಸಸ್ ಇದೆಲ್ಲ ಹಂಗೆ ಸಾಫ್ಟ್ ಆಗಿಬಿಟ್ಟಿದೆ, ಬೇರೆ ಪ್ಲೇಸಸ್ ಎಲ್ಲ ರಫ್ ಆಗಿದೆ. ಎಲ್ಲ ಕಡೆನೂ ಹಂಗೆ ನೋಡಿ, ಅದೆಲ್ಲ ಮಾರ್ಕ್ ಕಾಣುತ್ತೆ ಕೂತಿರೋ ಪ್ಲೇಸಸ್.
ಮಾಡಿಸ್ಕೊಟ್ರು ಬಿಟ್ಟಿದ್ದು
ಹ್ಞೂ
ಭಾವ ಇವತ್ತು ಬರಲ್ಲ ಇವತ್ತು ಅನ್ಸುತ್ತೆ.
ಮಲಗುತ್ತ. ಹಾಂ,
ನಿದ್ದೆ ಹೊಡಿತಾ ಇರ್ತಾರೆ. ನೀವು ಫೋನ್ ಹಾಕಿ ನಾವು ಬರ್ತೀನಿ.
ನಡಿ ಸುತ್ತಾಕ ಬಂದ್ರ
ನೋಡಿ, ಇದು ಇದೆ ಕಲ್ಯಾಣ ಮಂಟಪ.
ಶಿವಲಿಂಗ ಇದೆ.
ಮದುವೆಗೆ ಮಂಟಪ.
ಮಂಟಪ ಸಕ್ಕತ್ತಾಗಿದೆ.
ಹ್ಞೂ
ಆ ಕಲ್ಲಲ್ಲಿ ಏನು ಡಿಸೈನ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ ಅಷ್ಟೇ ಇದು.
ಅಮ್ಮ, ನಂದು ಹಂಗೆ ಒಂದು ಫೋಟೋ ಇಟ್ಟಿದ್ದೀನಿ ಹಿಂಗಾಗಿ ಫೇಸ್ಬುಕ್ಕಲ್ಲಿ ಹಾಕೊಂಡೆ ಎಂಜಾಯ್ ಮಾಡಬೇಕು.
ಹ್ಞೂ ಹ್ಞೂ ಎಲ್ಲ ಒಟ್ಟಿಗೆ ಕಳಿಸ್ತೀನಿ ಆಂಟಿ.
ನೋಡೋಣ.
ಹ್ಞೂ ಕಲ್ಯಾಣ ಹತ್ರ ಇನ್ನೂ ಹೋಗಿಲ್ವಲ್ಲ ಅಂಕಲ್ ನಾವು?
ನಾವು ಹೋಗಿದ್ವಲ್ಲ.
ನೀವು ಹೋಗಿದ್ರಾ? ನಾನು ನೋಡಿಲ್ಲ. ಅಂಕಲ್ ಆರಾಮಾಗಿ ರಿಲ್ಯಾಕ್ಸ್ ಆಗ್ತಿದ್ದಾರೆ ಕುತ್ಕೊಂಡು.
ಬಾವ ಫೋನ್ ನನ್ನ ಫೋನ್ ರಿಂಗೇ ಆಗಿಲ್ಲ ಅಂದ್ರೆ ರಿಂಗ್ ಆಗ್ತಾರೆ ಇವಾಗ.
ಬಂದ್ವಿ.
ಆಮೆ ಇದೆ.
ಆಮೆ ಇದೆಯಾ?
ಹ್ಞೂ, ಒಳಗಡೆ ಆಮೆ ಇದೆ.
ಸಂಜಯ್.
ಹ್ಞೂ ಹೌದು ಆಂಟಿ, ಕಾಣ್ತು.
ಹಲೋ,
ಸೂಪರ್ ಇದೆ.
ನಾನಾ ಚಿಕ್ಕಬಳ್ಳಾಪುರ ಇಶಾ ಫೌಂಡೇಶನ್ಗೆ ಹೋಗಿದ್ದೀನಿ. ಹಾಂ, ಹ್ಞೂನಪ್ಪ, ಸೊಸೆ ಬಂದ್ಲಲ್ಲ. ನಾನು ಅಣ್ಣ
ಒಳಗಡೆ ಹೋಗ್ಬೇಕಲ್ವಾ ಆಂಟಿ, ಚೆನ್ನಾಗಿರುತ್ತೆ.
ಹ್ಞೂ, ನೋಡಿ ಬೀಗ ಹಾಕ್ಬಿಟ್ಟವ್ರೆ, ಏನು ಮಾಡೋಣ?
ತಕ್ಕೇನ ಆಂಟಿ, ಲಾಕು ಲಾಕ್ ಇದೆಯಲ್ಲ,
ಆಗಿಲ್ಲ. ಹ್ಞೂ,
ಯಾರನ್ನ
ಲಾಕ್ ಇಲ್ಲ ಅಂದರೆ ಹೋಗ್ಬಿಡ್ಬೋದಿತ್ತು.
ಹೋಗ್ಬಿಡ್ಬೋದಾಯ್ತು.
ಯಾವಾಗ ಕಳಿಸ್ತೀಯ ಅಂತನೋ, ಯಾವಾಗ ಕರ್ಕೊಂಡು ಹೋಗ್ಲಿ ಅಂತ
ಆ ಕಡೆಯಿಂದ ಓಪನ್ ಇದ್ದಂಗೆ ಐತೆ.
ಹ್ಞೂ
ನೀನು ಬಂದು ಕರ್ಕೊಂಡು ಹೋಗ್ಲಿ.
ಅದು ಅದು ಮೈನ್ ಡೋರಾಗ ಕ್ಲೋಸ್ ಮಾಡ್ಬಿಟ್ಟವ್ರೆ ವುಡ್ದು.
ಹೌದೌದು, ಅಲ್ಲೂ ಹಾಂ ಡೋರ್ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ.
ಹಾಂ, ಅಯ್ಯೋ, ಇವಾಗ ನಾವು ಯಾವಾಗ ಹತ್ತು ಹನ್ನೊಂದು ಗಂಟೆಗೆ ಮನೆ ಬಿಟ್ಟಿದ್ದು.
ಒಳಗಡೆ ಸೂಪರ್ ಇದೆ.
ಇಲ್ಲಿದ್ದೀವಿ ಇನ್ನ ನಂದಿ ಬೇ ದೇವಸ್ಥಾನದಾಗಿದ್ದೀವಿ. ಕಲ್ಯಾಣಿ ಇದೆಲ್ಲ ನೋಡ್ತಾ ಬರ್ತೀವಿ. ಮಂಜುನಾಥ ಸ್ವಾಮಿ ಇದರಲ್ಲಿ ಯಾರು ಪಾದದ ಮೇಲೆ ತಲೆ ಯಾವ ದೇವ್ರಿಗೆ ಎದ್ದೇಳೋದು, ಕಾಲಿಡ್ತಾನಲ್ಲ ಒಟ್ಟು ಇದಲ್ವ ಇದು?
ಇದು ಕ ಇದು ಮಾ ಅದೇನೋ ಅಂತಾರೆ, ಚಿಕ್ಕ ಹುಡುಗನೇ ಇಟ್ಕೊಂಬರೋದು.
ಏನೋ ಹಾಂ ಹಾಂ ಅದೇನೋ ಇದೆ ಅದು ಕತೆ ಬರ್ತಾ ಇಲ್ಲ ಜ್ಞಾಪಕ ಯಾರ್ಯಾಮ
ಜ್ಞಾಪಕ ಬರ್ತಿಲ್ಲ ನನಗೆ.
ಕಾಲು ಎಲ್ಲಿಡ್ಲಿ ಅಂದರೆ
ಹಾಂ,
ಹ್ಞೂ ಹ್ಞೂ ಹ್ಞೂ
ನಾನು ತಲೆ ಮೇಲೆ ಇಡು ಅಂತ ಹೇಳಲ್ವ ಸ್ವಾಮಿ?
ಬ ಬಲಿ ಚಕ್ರವರ್ತಿ ಮೇಲೆ ಇರೋದು.
ಹಾಂ, ಬಲಿ ಚಕ್ರವರ್ತಿ ಮೇಲೆ ಇಡೋದು.
ಹಾಂ,
ಹ್ಞೂ
ಹ್ಞೂ,
ಬಲಿ ಬಲಿ ಚಕ್ರವರ್ತಿ.
ಆ ಸ್ವಾಮಿಗೆ ಫಸ್ಟು ಅದೇನೋ ಎಸ್ತಿದೆ ಒಟ್ಟು ಆಗಿ ಬರ್ತಾ.
ಖುಷಿ ಆಯ್ತಾ ಕೋಕಿಲ?
ಸಖತ್ತು. ಇಷ್ಟೊಂದೆಲ್ಲ ಕಲ್ಲಿಗೆ ಈ ಥರ ಕೆತ್ತನೆ ಎಲ್ಲ ಇದೆ ಅಂತ ಗೊತ್ತೇ ಇಲ್ಲ ನನಗೆ.
ಸೇಮ್ ಹಳೆಬೀರು ಬೇಲೂರು ಥರನೇ ಇದೆ ಅಲ್ವಾ ಆಂಟಿ?
ಹಾಂ, ನಾನು ಅದೇ ಹೇಳಿದೆ ಈಗ.
ಯಾಕೆ ಇದು ನೋಡಿರ್ಲಿಲ್ವ ನೀನು?
ಒಳ್ಳೆ ಬೇಲೂರು ಹಳೆಬೀಡು ಥರ ಇದೆ
ಹಾಂ,
ಆ ಸಿತಾರ ಪಿಕ್ಚರ್ ವಿಷ್ಣುವರ್ಧನ್.
ದೇವಸ್ಥಾನ.
ಏ ನಾಗಪ್ಪ.
ಹಾಂ,
ಕೈ ಮುಗಿಯಮ್ಮ.
ಎಲ್ಲ ಮುಕ್ಕೊಂಡು ನಾಗಪ್ಪನ ಮುಗಿದೆ.
ಇಟ್ಕೋಬೇಕಮ್ಮ ಇದು.
ನಾಳೆ ನಾವು ಭಾನುವಾರ ಹೋದಾಗಲೂ ಹಿಂಗೆ ನಾಗಪ್ಪ ಇರ್ತಾನೆ.
ಹ್ಞೂ
ಆ ಸ್ವಾಮಿಗೆ ಮಾಡಬೇಕು. ಯಾರೋ ಪ್ರತಿಷ್ಠಾಪನೆ ಮಾಡ್ಸಿರೋದು ಸ್ವಾಮಿ ಹೊಸ್ದಾಗಿ.
ಹ್ಞೂ
ಏನೋ ಮುಖ ಎಲ್ಲ ಇದಾಗುತ್ತೆ ಬಾ.
ಬಂದಮ್ಮ. ಇದು ಬಾವಿ ನೋಡ್ಲಿಲ್ಲಮ್ಮ ಇಲ್ಲಿ.
ಹಾಂ, ಅಲ್ಲಿ ಬಾವಿಲೇನಿಲ್ಲ ಬಾಮ್ಮ.
ಒಂದೇ ಒಂದ್ಸಲ ನೋಡ್ಕೊ ಬರ್ತೀನಿ ಅಮ್ಮ. ಬಂದ್ ನೋಡಿ, ಇದು ಕಲ್ಯಾಣಿ. ಇದು ಇದ್ರೊಳಗಡೆ ನೀರಿದೆ. ಎಲ್ಲರೂ ಒಳ್ಳೇದಾಗುತ್ತೆ ಅಂತ ಎಲ್ಲ ಕಾಯಿನ್ಸ್ ಹಾಕಿದ್ದಾರೆ. ಎಷ್ಟೊಂದು ಕಾಯಿನ್ಸು ಇಲ್ಲೆಲ್ಲ ಬಿದ್ದಿದೆ. ನೀರು ಖಾಲಿ ಆಗಿದೆ, ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಕಲ್ಯಾಣಿನ. ಈ ದೇವಸ್ಥಾನ ನೋಡೋದಕ್ಕೆ ಒಂದು ದಿನ ಪೂರ್ತಿ ಬೇಕು. ಬೆಳಗ್ಗೆ ಆರು ಗಂಟೆ ಬಂದು ಸಂಜೆ ಆರು ಗಂಟೆವರೆಗೂ ನೋಡಿದ್ರು ಸಾಕಾಗಲ್ಲ ಅಂತ ನನಗೆ ಅನಿಸುತ್ತೆ. ನೀವೇನು ಅನ್ಕೊತೀರಾ? ಈ ಟೆಂಪಲ್ ನೀವು ಬಂದಿದ್ದರೆ ಕಮೆಂಟ್ ಮಾಡಿ. ಹಾಂ ಅಮ್ಮ.
ಅಮ್ಮ, ನಮ್ದು ಹಂಗೆ ಒಂದು ಫೋಟೋ ಇಡು ನಾನು.
ಹ್ಞೂ.
ನೋಡಿ ಹೇಳ್ತೀನಿ ಎರಡು ಫೋಟೋ ಇಬ್ಬರಿಗೂ ಒಂದೊಂದು.
ನೀವು ಗಡ್ಡನೇ ಶೇವ್ ಮಾಡ್ಕೊಂಡಿಲ್ಲ ಇವತ್ತು.
ನೀನು ಬಾಯ್ ಬಿಡ್ಬೇಡ, ನೀನು ಚೇಂಜ್ ಆಗಿ ಏಟಾಗ್ಬಿಟ್ಟಿಲ್ಲ.
ಕಲ್ಯಾಣಿ ಮಂಟಪ ಕಮಲ
ಹ್ಞೂ.
ಸ್ಮೈಲ್ ಸ್ಮೈಲ್.
ಮದುವೆ ಕಲ್ಯಾಣ ಮಂಟಪ ಅದ್ರಲ್ಲಿ ಮಾಡೋದು ಮದುವೆ
ಹ್ಞೂ
ಹಾಂ,
ಕೋಬ್ಲ ಅಲ್ಲಿದೆ, ಬರ್ರಿ ಕುತ್ಕೊಳ್ರಿ. ಕಲ್ಯಾಣಿ ನೋಡು ಅಲ್ಲಿದೆ.
ಈ ದೇವ್ರದ್ದು ಕಲ್ಯಾಣೋತ್ಸವ ಮಾಡಿದಾಗೆಲ್ಲ ಇಲ್ಲಿ ಮಾಡ್ತಾರೆ ಅನಿಸುತ್ತೆ.
ಹಾ, ಇಲ್ಲೇ ಮಾಡ್ಸೋದು ಕಲ್ಯಾಣೋತ್ಸವ.
ಹ್ಞೂ
ಆಮೇಲೆ ಇಲ್ಲಿ ಇದೆಲ್ಲ ಮಾಡ್ತಾರೆ. ನಾವು ದೀಪಗಳೆಲ್ಲ ಹಚ್ಚಿದಾಗ ಇದೆಲ್ಲ ಎಷ್ಟು ಜನ ಗೊತ್ತಾ ಕಮಲ, ಜಾಗನೂ ಇರಲ್ಲ.
ಹಾಂ ಹಾಂ ನೋಡಿ, ಗಿರಿಜಾ ಕಲ್ಯಾಣ, ಪಾರ್ವತಿ ಕಲ್ಯಾಣ ಎಲ್ಲ ಇಲ್ಲೇ ಮಾಡೋದು.
ಹಾ,
ಈ ಶಿವರಾತ್ರಿ ಟೈಮಲ್ಲೆಲ್ಲ ಇಲ್ಲಿ ಪಾರ್ವತಿ ಕಲ್ಯಾಣ, ಗಿರಿಜಾ ಕಲ್ಯಾಣ ಮಾಡ್ತಾರೆ ಇಲ್ಲಿ. ಅದಕ್ಕೆ ಅಮ್ಮ ಅಂಕಲು ಎಲ್ಲರೂ ಬಂದಿದ್ದಾರೆ, ಆಂಟಿನೂ ಬಂದಿದ್ದಾರಂತೆ.
ಮೇಲೆ ಕುತ್ಕೊಂಡು
ತಣ್ಣಗಿದೆ ಕಮಲ. ದೇವರಿಲ್ಲ ಇಲ್ಲಿ. ಇಲ್ಲೆಲ್ಲ ದೇವ್ ದೀಪಗಳು ಮಾಡಿದ್ದೀವಿ ಈಗ ಕುತ್ಕೊಂಡು.
ಹೌದಮ್ಮ?
ಹಾ, ಎಲ್ಲ ದೀಪ ಹಚ್ಚಿದೀವಿ ನಾವು.
ಹ್ಞೂ ಹ್ಞೂ
ಆರತಿ ಮಾಡಿ ನಂದಿ ಇದ್ರ ಇದ್ರ ದಿವಸ ಇಲ್ಲೆಲ್ಲ ಮಂಟಪ ಅದೆಲ್ಲ ಇದಲ್ಲೆಲ್ಲ ಮಾಡಿದ್ದೀವಿ ನಾವು ಕುತ್ಕೊಂಡು.
ಹ್ಞೂ ಹಾಂ ಹ್ಞೂ.
ಎಲ್ಲಾರು ಕುತ್ಕೋಬೋದು. ಊಟ ಬ ಪ್ರಸಾದ ಎಲ್ಲ ಇದೆ ಇಲ್ಲಿ.
ಎಷ್ಟು ಫಿಲಮ್ ಶೂಟಿಂಗ್ ಆಗುತ್ತೆ ಇದೆ ಅಲ್ವಾ?
ನೋಡಿ ಇಲ್ಲಿ ಗಿರಿಜಾ ಕಲ್ಯಾಣ, ಪಾರ್ವತಿ ಕಲ್ಯಾಣ, ಅದು ಅವ್ರು ಕೂತಿರೋ ಪ್ಲೇಸಸ್ ಇದೆಲ್ಲ ಹಂಗೆ ಸಾಫ್ಟ್ ಆಗಿಬಿಟ್ಟಿದೆ, ಬೇರೆ ಪ್ಲೇಸಸ್ ಎಲ್ಲ ರಫ್ ಆಗಿದೆ. ಎಲ್ಲ ಕಡೆನೂ ಹಂಗೆ ನೋಡಿ, ಅದೆಲ್ಲ ಮಾರ್ಕ್ ಕಾಣುತ್ತೆ ಕೂತಿರೋ ಪ್ಲೇಸಸ್.
ಮಾಡಿಸ್ಕೊಟ್ರು ಡಿಸೈನ್.
ಹ್ಞೂ.
ಭಾವ ಇವತ್ತು ಬರಲ್ಲ ಇವತ್ತು ಅನ್ಸುತ್ತೆ.
ಮಲಗುತ್ತಾ? ಹಾಂ,
ನಿದ್ದೆ ಹೊಡಿತಾ ಇರ್ತಾನೆ. ನೀವು ಫೋನ್ ಹಾಕಿ ನಾನು ಬರ್ತೀನಿ.
ನಡಿ ಒಂದು ಸುತ್ತಾಕ ಬಂದ್ರ.
ಇಲ್ಲ, ಇಲ್ಲಿ ಏನೋ ಮಾಡಿದಾರಂತೆ,
ನೋಡಿ ಇದು ಇದೇ
ಕಲ್ಲುಗಳೆಲ್ಲ ತೇದಿದಾರಲ್ಲ.
ಇದು ಕಲ್ಯಾಣ ಮಂಟಪ, ಗಿರಿಜಾ ಕಲ್ಯಾಣ.
ಶಿವಲಿಂಗ ಇದೆ.
ಮದುವೆಗೆ ಮಂಟಪ.
ಮಂಟಪ ಸಕ್ಕತ್ತಾಗಿದೆ.
ಹ್ಞೂ
ಆ ಕಲ್ಲುಗಳು ಹೆಂಗೆ ಡಿಸೈನ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ ಅಷ್ಟೇ ಇದು.
ಅಮ್ಮ, ನಂದು ಹಂಗೆ ಒಂದು ಫೋಟೋ ಇಟ್ಟಿದ್ದೀನಿ ಹಿಂಗಾಗಿ ಫೇಸ್ಬುಕ್ಕಲ್ಲಿ ಹಾಕೊಂಡೆ ಹೆಂಗೆ ಮಾಡಿ.
ಹ್ಞೂ ಹ್ಞೂ.
ಎಲ್ಲ ಒಟ್ಟಿಗೆ ಕಳಿಸ್ತೀನಿ ಆಂಟಿ.
ನೋಡೋಣ.
ಹ್ಞೂ ಕಲ್ಯಾಣ ಹತ್ರ ಇನ್ನೂ ಹೋಗಿಲ್ವಲ್ಲ ಅಂಕಲ್ ನಾವು?
ನಾವು ಹೋಗಿದ್ವಲ್ಲ.
ನೀವು ಹೋಗಿದ್ರಾ? ನಾನು ನೋಡಿಲ್ಲ ಅಂಕಲ್. ಆರಾಮಾಗಿ ರಿಲ್ಯಾಕ್ಸ್ ಆಗ್ತಿದ್ದಾರೆ ಕುತ್ಕೊಂಡು.
ಬಾಬಾ ಫೋನ್, ನನ್ನ ಫೋನ್ ರಿಂಗೇ ಆಗಿಲ್ಲ ಅಂತ ರಿಂಗ್ ಆಗ್ತಾರೆ ಇವಾಗ.
ಬಂದ್ವಿ.
ಆಮೆ ಇದೆ.
ಆಮೆ ಇದೆಯಾ?
ಹ್ಞೂ, ಒಳಗಡೆ ಆಮೆ ಇದೆ.
ಸಂಜಯ್.
ಹ್ಞೂ ಹೌದು ಆಂಟಿ, ಕಾಣ್ತು.
ಹಲೋ,
ಸೂಪರ್ ಇದೆ.
ನಾನಾ ಚಿಕ್ಕಬಳ್ಳಾಪುರ ಇಶಾ ಫೌಂಡೇಶನ್ಗೆ ಹೋಗಿದ್ದೀನಿ. ಹಾಂ, ಹ್ಞೂನಪ್ಪ, ಸೊಸೆ ಬಂದ್ಲಲ್ಲ. ಆ, ನಾನು ಅಣ್ಣ
ಒಳಗಡೆ ಹೋಗ್ಬೇಕಲ್ವಾ ಆಂಟಿ, ಚೆನ್ನಾಗಿರುತ್ತೆ.
ಹ್ಞೂ ನೋಡಿ, ಬೀಗ ಹಾಕ್ಬಿಟ್ಟವ್ರೆ, ಏನು ಮಾಡೋಣ?
ತಕ್ಕೇನ ಆಂಟಿ, ಲಾಕು ಲಾಕ್ ಇದೆಯಲ್ಲ,
ಆಗಲ್ಲ. ಹ್ಞೂ,
ಯಾರನ್ನ
ಲಾಕ್ ಇಲ್ಲ ಅಂದರೆ ಹೋಗ್ಬಿಡ್ಬೋದಿತ್ತು.
ಹೋಗ್ಬಿಡ್ಬೋದಾಯ್ತು.
ಯಾವಾಗ ಕಳಿಸ್ತೀಯ ಅಂತನ, ಯಾವಾಗ ಕರ್ಕೊಂಡು ಹೋಗ್ಲಿ ಅಂತ
ಆ ಕಡೆಯಿಂದ ಓಪನ್ ಇದ್ದಂಗೆ ಐತೆ.
ಹ್ಞೂ
ನೀನು ಬಂದು ಕರ್ಕೊಂಡು ಹೋಗ್ಲಿ.
ಅದು ಅದು ಮೈನ್ ಡೋರಾಗ ಕ್ಲೋಸ್ ಮಾಡ್ಬಿಟ್ಟವ್ರೆ ವುಡ್ದು.
ಹೌದೌದು, ಅಲ್ಲೂ ಹಾಂ ಡೋರ್ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ.
ಅಯ್ಯೋ, ಇವಾಗ ನಾವು ಯಾವಾಗ ಹತ್ತು ಹನ್ನೊಂದು ಗಂಟೆಗೆ ಮನೆ ಬಿಟ್ಟಿದ್ದು.
ಒಳಗಡೆ ಸೂಪರ್ ಇದೆ.
ಇಲ್ಲಿದ್ದೀವಿ ಇನ್ನ ನಂದಿ ಬೇ ದೇವಸ್ಥಾನದಾಗಿದ್ದೀವಿ. ಕಲ್ಯಾಣಿ ಇದೆಲ್ಲ ನೋಡ್ತಾ ಬರ್ತೀವಿ. ನಾವು ನಂಬರ್ ಇಸ್ಕೋ, ಕೇಳಿ ವಿಚಾರ. ತಾತನ ಕೇಳೋ ನಂಬರು. ನಾನು ನಾನು ಎಲ್ಲಿದ್ದೀವಿ, ದೇವಸ್ಥಾನದಲ್ಲಿದ್ದೀವಿ.
ಇಲ್ಲಿ ಅನ್ನ ಅನ್ನ ದಾಸೋಹ ಕೂಡ ಇದೆ ಇಲ್ಲಿ.
ಬಾಬಾ ಬನ್ನಿ, ಇಲ್ಲಿ ಒಂಚೂರು ಮಾತಾಡ್ತೀನಿ.
ಹೊರಗೆ ಹೋಗಿ ಬರಲಿ. ಹುಲ್ಲೆಲ್ಲ ಬರೆದು ಪಾರ್ಕ್ ಥರ ಬೆಳೆದಿದೆ. ದೇವಸ್ಥಾನಕ್ಕೆ ಬಂದವರು ಮರದ ನೆರಳಲ್ಲಿ ರಿಲ್ಯಾಕ್ಸ್ ಆಗ್ತಿದ್ದಾರೆ. ಇಲ್ಲೊಂದು ಕಲ್ಯಾಣಿ ಇದೆ. ಇದು ಹೊರಗಡೆ ಇರುವ ಕಲ್ಯಾಣಿ. ದೇವಸ್ಥಾನ ಅಲ್ಲಿದೆ, ಕಲ್ಯಾಣಿ ಇಲ್ಲಿದೆ. ಹೊರಗಡೆ ಏನೇನೋ ಹಾಕ್ಬಿಟ್ಟಿದ್ದಾರೆ, ಹೂವು. ಇಲ್ಲಿ ಇಲ್ಲಿ ಕುತ್ಕೊಂಡು ಏನಾದ್ರು ತಿನ್ನಾರ ಅದನ್ನು ಕೂಡ ಇದರಲ್ಲಿ ಹಾಕ್ಬಿಟ್ಟಿದ್ದಾರೆ. ಆ ಥರ ಎಲ್ಲ ಹಾಕ್ಬಾರ್ದು. ಆ ಮರದಲ್ಲಿ ಹೂವು ಸಖತ್ತಾಗಿದೆ. ಏನೋ.
ಸಖತ್ತಾಗಿದೆ ಆ ಮರ. ಅಲ್ಲೋಗಿ ವಿಡಿಯೋ ಫೋಟೋ ತಗೋಬೇಕು. ಆ ಪಾಪ ಪೂಜೆ తీసుಕೊಂಡು ಫೋಟೋ తీసుకుంటు.